ವೇದಿಕೆಯಲ್ಲಿ ಉಪಸ್ಥಿತರಿರತಕ್ಕಂಥ ಪುತ್ತೂರಿನಲ್ಲಿ ಕಂಬಳವನ್ನ ಅತ್ಯಂತ ಯಶಸ್ವಿಯಾಗಿ ಜಾತ್ಯಾತೀತವಾಗಿ ಧರ್ಮಾತೀತವಾಗಿ ಭಾವೈಕ್ಯತೆಯ ಮುಖಾಂತರ ಇಡೀ ಸಮಾಜವನ್ನ ಒಗ್ಗೂಡಿಸಬೇಕು ಅಂತಕ್ಕಂತಹ ಯೋಚನೆಯ ನಡುವೆ ಇದಕ್ಕೆ ಶಕ್ತಿಯನ್ನು ಕೊಟ್ಟಿರತಕ್ಕಂತಹ ಮಾನ್ಯ ವಿನಯ್ ಕುಮಾರ್ ಚೋರಕ್ಕಿ ಅವರೇನು ತೀಜ ಶ್ರೀಮತಿ ಶಕುಂತಲಾ ಶೆಟ್ಟಿ ಅವರೇ ಹಲೋ ಈ ಕಂಬಳ ಸಮಿತಿಯ ಅಧ್ಯಕ್ಷರು ಇವತ್ತು ಈ ಕಂಬಳವನ್ನ ಅತ್ಯಂತ ಯಶಸ್ವಿಯಾಗಿ ಹೇಗೆ ಸಾಗಿಸ್ತಾರೆ ಅನ್ನುವಂತ ಪ್ರಶ್ನೆ ಬಂದಾಗ ಚಂದಹಾಸರ ಮುಖದಲ್ಲಿರುವಂತಹ ಮಂದಹಾಸವೇ ಇವತ್ತು ಈ ಕಂಬಳದ ಯಶಸ್ವಿಗೆ ಪೂರಕವಾಗಿ ಕೆಲಸ ಮಾಡಿದೆ ಅನ್ನೋದನ್ನ ನಾವೆಲ್ಲ ಕ ತಿಳ್ಕೊಂಡಿದ್ದೇವೆ ಈ ಹಿನ್ನೆಲೆಯಲ್ಲಿ ಮಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆಯ ನಂತರ ನಡೆಯತಕ್ಕಂತ ರಥೋತ್ಸವದ ದಿವಸ ನಡೆಯತಕ್ಕಂತ ರೀತಿಯ ಕಾರ್ಯಕ್ರಮ ಇವತ್ತು ಕಂಬಳದ ಅಲ್ಲಿ ಎಲ್ಲರೂ ಕೂಡ ಸೇರಿಕೊಂಡು ಈ ಜನಪದ ಕ್ರೀಡೆಯನ್ನ ಉಳಿಸಬೇಕು ಅನ್ನತಕ್ಕಂತ ಸಂಕಲ್ಪದ ದಿಸೆಯಲ್ಲಿ ಸಹಕಾರ ಕೊಟ್ಟಿರತಕ್ಕಂಥ ಜ್ಯೋತಿ ಸದಾಶಿವ ಸುರೇಶ್ ಅಭಿನಂದನೆಯನ್ನ ಸಲ್ಲಿಸ್ತಾ ಕಂಬಳ ನಿಲ್ತದೆ ಅನ್ನತಕ್ಕಂತರಾದಾಗ ಆ ಸಂದರ್ಭದಲ್ಲಿ ಈ ಜನಪದ ಕ್ರೀಡೆಯನ್ನ ಉಳಿಸೋದಕ್ಕೆ ವಿಶೇಷವಾಗಿರತಕ್ಕಂತ ಶಕ್ತಿಯನ್ನು ಕೊಟ್ಟಿರುವ ಶಾಸಕರಾಗಿರುವಂತಹ ಅಶೋಕ್ ರೈ ಅವರು ಅನ್ನೋದನ್ನ ಇವತ್ತು ಉಲ್ಲೇಖ ಮಾಡಬೇಕಾಗ್ತದೆ ಇವತ್ತು ವಿಶ್ವಕ್ಕೆ ಕಂಬಳನ ಪರಿಚಯ ಮಾಡುವಂತಹ ಹನ್ನೆರಡು ಬೆಂಗಳೂರಿನಲ್ಲಿ ಮೊನ್ನೆ ನಡೆದಿರತಕ್ಕಂತಹ ಕಂಬಳ ಇದೊಂದು ಐತಿಹಾಸಿಕ ಕಾರ್ಯಕ್ರಮವಾಗಿ ರೂಪುಗೊಂಡಿದೆ ಈ ಪುತ್ತೂರಿನ ಹೆಸರನ್ನ ಮತ್ತೆ ವಿಶ್ವ ಪೂರ್ಣ ಕಾರ್ಯ ಅಶೋಕ್ ರೈ ಅವರ ಮುಖಾಂತರ ಆಗಿದೆ ಮುಂದಿನ ನೂರಾರು ವರ್ಷಗಳ ಕಾಲ ಆ ಸೂರ್ಯ ಚಂದ್ರರು ಇರುವವರೆಗೆ ಈ ಕಂಬಳ ಅತ್ಯಂತ ಯಶಸ್ವಿಯಾಗಿ ಸಾಗಲಿ ಆ ಚಂದ್ರಾಸರ ಕೆಲಸಕ್ಕೆ ಶಕ್ತಿಯನ್ನು ತುಂಬತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ನಾವೆಲ್ಲರೂ ಮಾಡೋಣ ಅನ್ನತಕ್ಕಂಥ ಆಶಯದ ಜೊತೆಗೆ ಈ ಕಂಬಳಕ್ಕೆ ಶುಭವನ್ನು ಹಾರೈಸ ನನ್ನೆರಡು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್